ಗೊತ್ತಾಗಿ ಬಂದಿರೋ ಎಲ್ಲರಿಗೂ ನಮಸ್ಕಾರ ಏನು ಹೇಳೋದು ನನಗೆ ಈ ಸಿನಿಮಾ ಪ್ಲ್ಯಾನ್ ಮಾಡಿ ನನ್ನ ಜೊತೇಲಿ ಯಾವಾಗ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಉಪಿ ಸರ್ ಅವರು ರಾಜೀರ್ ಶೆಟ್ಟಿ ಅವರು ಬಂದಿದ್ದ ತಕ್ಷಣ ನನ್ನ ತಲೆ ಬರ್ದಿದ್ದೆ ಅಂದರೆ ಈ ಫಿಲ್ಮ್ ಮಿಸ್ ಆಗೋ ಚಾನ್ಸ್ ಇಲ್ಲ ಯಾಕಂದರೆ ಮೂರು ಮಹಾನ್ ನಿರ್ದೇಶಕರು ನನ್ನಿಂದ ಇದ್ದಾರೆ ನಾನೇನ ತಪ್ಪು ಮಾಡಿದ್ರೆ ಅವ್ರು ಅವ್ರು ಕರೆಕ್ಟ್ ಮಾಡೇ ಮಾಡ್ತಾರೆ ಯಾವುದೇ ಜಾಗದಲ್ಲಿ ಹೆಂಗೆ ಯೋಚನೆ ಮಾಡೋದು ಮಿಸ್ ಆಗೋ ಚಾನ್ಸ್ ಒಂದು ಧೈರ್ಯ ಹೇಳೋದು ಒಂದು ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ಜನ ಕಾಂಬಿನೇಷನ್ ನನಗೆ ಬ್ರಹ್ಮ ಡೈರೆಕ್ಟರ್ಗಳ ಬ್ರಹ್ಮ ರಿಯಲ್ ಸ್ಟಾರ್ ನಿರ್ದೇಶಕರ ನಿರ್ದೇಶಕರು ಗ್ರೇಟೆಸ್ಟ್ ಆಫ್ ಆಲ್ ಆಲ್ ಟೈಮ್ ಅಂತ ಹೇಳ್ಬೋದು ನಾನು ಅವರ ನಟನೆ ಅವರ ಮೊನ್ನೆ ಉಪೇಂದ್ರ ನೋಡಿದ್ವಿ ಆಗ್ಲೂ ಕಣ್ಣಲ್ಲಿ ನೀರಿತ್ತು ಇಷ್ಟು ಒಂದು ನಿರ್ದೇಶಕ ನಾನು ನನ್ನ ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋದೇ ಒಂಥರ ಭ್ರಮೇ ಅದೇನು ಗೊತ್ತಿಲ್ಲ ಸರ್ ನಂಬಕ್ಕೆ ಆಗ್ತಿಲ್ಲ ನಿಮ್ಮ ಆಶಿರ್ ಥ್ಯಾಂಕ್ ಯು ಅಂಡ್ ವಿಷ್ಣು ಅಂತ ಹೇಳಿದ್ದು ನಮ್ಮ ರಾಜಬೀರ್ ಶೆಟ್ಟಿ ಅವರು ಯಾಕಂದ್ರೆ ವಿಷ್ಣುಗೆ ಹತ್ತಾರ ಅವರ ಇವ್ರಿಗೆ ಯಾವುದೇ ವೇಷ ಆಗಲಿ ಸಡನ್ ಆಗಿ ಹಂಗೆ ಜಂಪ್ ಆಗೋದು ಅದ್ರೊಳಗಡೆ ಹೋಗ್ಬಿಡ್ತಾರೆ ಸೊ ವಿ ಕ್ಯಾನ್ ಜಸ್ಟ್ ಗೋ ಟು ಎನಿ ಆಸೆ ಯಾವುದೇ ರೀತಿ ಆಕ್ಟಿಂಗ್ ಕೊಟ್ರೂ ಮಾನಿಟ್ರ್ ನೋಡ್ತಾ ಇದ್ರೆ ಇವ್ರು ಇದ್ದಾಗ ನಾನು ಇವ್ರ್ ಇವ್ರು ನೋಡೋದಿಲ್ಲ ಹಿಂದೆ ಏನೋ ತಪ್ಪಿದೆಯಾ ಅದಿಂದ ನೋಡ್ತೀವಿ ಬಿಕಾಸ್ ಇವರು ಮಿಸ್ ಮಾಡಕ್ ಚಾನ್ಸ್ ಇಲ್ಲ ಅಷ್ಟು ಅದ್ಭುತವಾದ ನಟ ಮಹೇಶ್ವರ ಅಂದ್ರೆ ನಮ್ಮ ಶಿವನ ಹಾಗಂದ್ರೆ ಶಿವನಿಗೆ ತುಂಬಾ ಬೇಗ ಕರಿಬಿಡ್ತಾರಂತೆ ಅವ್ರ ಶಿವ ಏನ್ ಕೇಳಿದ್ರು ಕೊಟ್ಟ ಅಭ್ಯಾಸ ಅವ್ರಿಗೆ ಬೇಕಾಗಿರೋ ಭಕ್ತಿ ಮಾತ್ರ ಸೊ ಅವ್ರ ಮುಂದೆ ಭಕ್ತಿಯಿಂದ ತಲೆ ಬಾರಿಸ ಎಲ್ಲರೂ ಏನ್ ಬೇಕಾದ್ರೂ ಕೊಡ್ಬಿಡೋರು ಏನು ಯೋಚನೆ ಮಾಡೋದು ಹಂಗೆ ನನಗೆ ನಿರ್ದೇಶಕನ ಪಟ ಕೊಟ್ಬಿಟ್ರು ಸುಮ್ಮನೆ ಸೊ ಅದೊಂದು ದೊಡ್ಡ ಜವಾಬ್ದಾರಿ ಆಗೋಗಿದೆ ನನಗೆ ಈ ಮೂರು ಅದ್ಭುತವಾದ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಿದ್ರು ಒಂದು ದೇವಸ್ಥಾನ ಬೇಕಲ್ಲ ಸರ್ ಆ ದೇವಸ್ಥಾನ ಕಟ್ಕೊಟ್ಟಿದ್ದರು ರಮೇಶ್ ಶೆಟ್ಟಿ ಅವರು ಆ ದೇವಸ್ಥಾನದಲ್ಲಿ ಎಲ್ಲ ಮೂರ್ತಿಗಳನ್ನ ಯಾವ ರೀತಿ ಇಡಬೇಕು ಹೇಗೆ ಬರಬೇಕು ಆ ದೇವಸ್ಥಾನ ಹೇಗೆ ಕಾಣಬೇಕು ಅನ್ನೋದು ಆ ದೇವಸ್ಥಾನ ನಾನು ಸಿನಿಮಾ ಪಾಟಿರ್ತಾರೆ ಸೊ ಆ ದೇವಸ್ಥಾನದಲ್ಲಿ ಎಷ್ಟು ಜನ ಇದ್ದಾರೆ ಅಂಡ್ ಪ್ರಧಾನ ಅರ್ಚಕರು ಅಂತ ಹೇಳ್ತೀನಿ ಅಮ್ಮ ಸತ್ಯ ಹೇಳೋದು ಯಾಕಂದ್ರೆ ಅಲಂಕಾರ ಮಾಡಬೇಕಲ್ಲ ಅದು ಹೆಂಗ್ ಕಾಣುತ್ತೆ ಏನೇನು ಮಾಡಬೇಕು ಅದಕ್ಕೆ ಹೆಂಗ್ ಕಾಣಬೇಕು ಏನು ಲೈಟಿಂಗ್ ಮಾಡಬೇಕು ಒನ್ ಆಫ್ ಒನ್ ಆಫ್ ಮೈ ಹೀರೋಸ್ ಅಂತ ಹೇಳ್ತೀನಿ ಸರ್ ಇಷ್ಟು ಜನ ಅಲ್ಲಿ ಅವರು ಕೂಡ ಲೂಸ್ ಫ್ರೇಮ್ ಅಂತ ಸಿನಿಮಾ ಕ್ರೆಡಿಟ್ಸ್ ಸತ್ಯ ಹೆಗ್ಡೆ ಅವ್ರಿಗೆ ಹೋಗ್ಬೇಕು ಆ್ಯಂಡ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಆಲ್ ಫಾರ್ ಬ್ಲೆಸ್ಸಿಂಗ್ ಮೀ ತುಂಬ ದೊಡ್ಡ ವಿಷಯ ಸರ್ ನೀವೆಲ್ಲ ಇಲ್ಲಿ ನಾನು ಥ್ಯಾಂಕ್ ಯು ಸೊ ಮಚ್ ಸರ್ ಆ ದೇವಸ್ಥಾನಕ್ಕೆ ಭಕ್ತಾದಿಗಳಾಗಿ ಬರೋದಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಸರ್ ಥ್ಯಾಂಕ್ ಯು ಸೊ ಮಚ್ ಸತ್ಯ